ಚೋಕ್ಸಿ ಆಸ್ತಿ ಹರಾಜು. ಮೆಹುಲ್ ಚೋಕ್ಸಿಗೆ ಸೇರಿದ ನಲವತ್ತಾರು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಹರಾಜಾಗಿದೆ. ಇದಕ್ಕೆ ಕೋರ್ಟ್ ಅನುಮತಿಯನ್ನ ಕೊಟ್ಟಿದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ಗೆ ವಂಚಿಸಿ ದೇಶದಿಂದ ಪರಾರಿಯಾಗಿರೋ ಉದ್ಯಮಿ ಮೆಹುಲ್ ಚೋಕ್ಸಿಗೆ ಸಂಬಂಧಿಸಿದ ನಲವತ್ತಾರು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಹರಾಜು ಹಾಕೋದಕ್ಕೆ ಮುಂಬೈ ವಿಶೇಷ ನ್ಯಾಯಾಲಯ ಅನುಮತಿಯನ್ನ ನೀಡಿದೆ. ಹರಾಜಿನಿಂದ ಬಂದ ಹಣವನ್ನ ನ್ಯಾಯಾಲಯದ ಹೆಸರಿನಲ್ಲಿ ಸ್ಥಿರ ಠೇವಣಿಯಾಗಿ ಇರಿಸುವಂತೆ ಸೂಚಿಸಿದೆ. ಮುಂಬೈನಲ್ಲಿರೋ ಚೋಕ್ಸಿಯವರ ಗೀತಾಂಜಲಿ ಜೆಮ್ಸ್ ಲಿಮಿಟೆಡ್ ಸಂಸ್ಥೆ ಹೆಸರಿನಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಲ್ಲಿ ಚೋಕ್ಸಿ ಸಾಲವನ್ನ ಪಡೆದಿದ್ರು. ಅವರು ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೇಳರ ನಡುವೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ಗೆ ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತು ಕೋಟಿ ರೂಪಾಯಿ ವಂಚಿಸಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ದೇಶವನ್ನ ಬಿಟ್ಟು ಪರಾರಿಯಾಗಿರೋ ಚೋಕ್ಸಿ ಅವರಿಗೆ ಸಂಬಂಧಿಸಿದ ಫ್ಲಾಟ್ಗಳು ಮತ್ತು ರತ್ನಗಳು ಸೇರಿದಂತೆ ಹದಿಮೂರು ಅಸುರಕ್ಷಿತ ಆಸ್ತಿಗಳನ್ನ ಹರಾಜು ಹಾಕೋದಕ್ಕೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ನಿರ್ಧಾರ ಮಾಡಿತ್ತು. ಅದಕ್ಕಾಗಿ ನ್ಯಾಯಾಲಯದ ಅನುಮತಿಗಾಗಿ ಅರ್ಜಿಯನ್ನ ಸಲ್ಲಿಸಿತ್ತು. ವಿಚಾರಣೆಯನ್ನ ನಡೆಸಿರೋ ವಿಶೇಷ ನ್ಯಾಯಾಲಯ ಹರಾಜಿಗೆ ಅನುಮತಿಯನ್ನ ನೀಡಿದೆ. ಹರಾಜು ಹಾಕೋದಕ್ಕೆ ಗುರುತಿಸಲಾಗಿರೋ ಆಸ್ತಿಗಳಲ್ಲಿ ಬೋರಿವಲಿಯಲ್ಲಿರೋ ನಾಲ್ಕು ಫ್ಲಾಟ್ಗಳು ಸುಮಾರು ಎರಡು ಪಾಯಿಂಟ್ ಆರು ಕೋಟಿ ರೂಪಾಯಿ, ಹಾಗೇನೆ ಬಾಂದ್ರಾ ಕುರ್ಲಾ ಕಾಂಪ್ಲೆಕ್ಸ್ನಲ್ಲಿರೋ ಭಾರತ್ ಡೈಮಂಡ್ ಬೋರ್ಸ್ನ ವಾಣಿಜ್ಯ ಘಟಕ ಸುಮಾರು ಹತ್ತೊಂಬತ್ತು ಪಾಯಿಂಟ್ ಏಳು ಕೋಟಿ, ಹಾಗೇನೆ ಗೋರೆಗಾಂವ್ ಪೂರ್ವದಲ್ಲಿ ಆರು ಕೈಗಾರಿಕಾ ಗಾಲಾಗಳು ಹಾಗೂ ಗೋರೆಗಾಂವ್ನ ಉದ್ಯೋಗ ನಗರದಲ್ಲಿ ಮತ್ತೊಂದು ಗಾಲ ಸೇರಿವೆ. ಜೊತೆಗೆ ಜೈಪುರದಲ್ಲಿರೋ ಬೆಳ್ಳಿ ಇಟ್ಟಿಗೆಗಳು, ಹವಳದ ಕಲ್ಲುಗಳು ಹಾಗೂ ಯಂತ್ರಗಳನ್ನು ಸಹ ಒಳಗೊಂಡಿದೆ. ಈ ಆಸ್ತಿಗಳ ಮೌಲ್ಯಮಾಪನವನ್ನ ಎರಡು ಸಾವಿರದ ಹದಿನೆಂಟರಲ್ಲಿ ಮಾಡಲಾಗಿದೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ವಂಚನೆ ಪ್ರಕರಣವನ್ನ ಜಾರಿ ನಿರ್ದೇಶನಾಲಯ ತನಿಖೆಯನ್ನ ನಡೆಸ್ತಾ ಇದೆ. ಈ ಪ್ರಕರಣದಲ್ಲಿ ಚೋಕ್ಸಿಯನ್ನ ಆರ್ಥಿಕ ಅಪರಾಧಿ ಅಂತ ಘೋಷಿಸಲಾಗಿದೆ. ಚೋಕ್ಸಿ ಭಾರತದಿಂದ ಪರಾರಿಯಾಗಿದ್ದು ಬೆಲ್ಜಿಯಂನಲ್ಲಿ ನೆಲೆಸಿದ್ರು. ಅವರನ್ನ ಅಲ್ಲಿನ ಪೊಲೀಸರು ಬಂಧನ ಮಾಡಿದ್ದಾರೆ. ಕಳೆದ ತಿಂಗಳು ಬೆಲ್ಜಿಯಂ ನ್ಯಾಯಾಲಯ ಚೋಕ್ಸಿಯನ್ನ ಭಾರತಕ್ಕೆ ಹಸ್ತಾಂತರಿಸೋದಕ್ಕೆ ಅನುಮತಿಯನ್ನ ನೀಡಿದೆ. ಬೆಲ್ಜಿಯಂ ನ್ಯಾಯಾಲಯದ ಆದೇಶದ ಪ್ರಕಾರ ಚೋಕ್ಸಿ ಬೆಲ್ಜಿಯಂ ಪ್ರಜೆಯಲ್ಲ, ಅವರು ವಿದೇಶಿ ಪ್ರಜೆ. ಚೋಕ್ಸಿ ವಿರುದ್ಧ ಕ್ರಿಮಿನಲ್ ಗ್ಯಾಂಗ್ನಲ್ಲಿ ಭಾಗವಹಿಸೋದು, ವಂಚನೆ, ಭ್ರಷ್ಟಾಚಾರ ಹಾಗೂ ನಕಲಿ ದಾಖಲೆಗಳ ಬಳಕೆ ಆರೋಪಗಳಿದ್ದಾವೆ. ಇವೆಲ್ಲವನ್ನ ಗಂಭೀರ ಅಪರಾಧಗಳು ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಅವರನ್ನ ಭಾರತಕ್ಕೆ ಹಸ್ತಾಂತರಿಸಬಹುದು ಅಂತ ಹೇಳಿತ್ತು. ಬೆಲ್ಜಿಯಂ ನ್ಯಾಯಾಲಯದ ಆದೇಶವನ್ನ ಚೋಕ್ಸಿ ಅವರು ಬೆಲ್ಜಿಯಂನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.